ನಕಲಿ ಆಕ್ಸಿಡೆಂಟ್ ಹೆಸರಲ್ಲಿ ಜಮೀರ್ ಅಹ್ಮದ್ ಖಾನ್ ಅರೆಸ್ಟ್. ವೀಕ್ಷಕರೇ, ದಯವಿಟ್ಟು ನೀವು ನೋಡಲೇಬೇಕಾದ ಸ್ಟೋರಿ NKS ಬುಲೆಟಿನ್ನಲ್ಲಿ ಮಾತ್ರ ಪ್ರಸಾರ. ನಕಲಿ ಆಕ್ಸಿಡೆಂಟ್ ಹೆಸರಲ್ಲಿ ಅಮಾಯಕರ ಜನರನ್ನ ಎದುರಿಸಿ ಹಣ ಸುಲಿಗೆ ಮಾಡುತ್ತಿದ್ದ ಖದೀಮ್ನನ್ನ ಬಂಧಿಸಲಾಗಿದೆ. ಪತ್ನಿ ಜೊತೆ ಕಾರಿನಲ್ಲಿ ಹೋಗುತ್ತಿದ್ದಾಗ ಬೇಕು ಅಂತಲೇ ಕಾರಿಗೆ ಟಚ್ ಮಾಡಿ ಆರೋಪಿ ಹೆಸರು ಜಮೀರ್ ಖಾನ್ ಗಲಾಟೆ ಮಾಡುತ್ತಿದ್ದು, ಜನವರಿ 2025ರಂದು ಶ್ರೀನಿವಾಸ ಕಾರಿಗೆ ಗುದ್ದಿ ಸುಮಾರು 1 ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದ. ತನ್ನ ಮಗನ ಸ್ಥಿತಿ ಗಂಭೀರವಾಗಿದೆ ಎಂದು ಹಣ ಪೀಕಿದ್ದ. ಜಯನಗರ ಪೊಲೀಸ್ ಠಾಣೆ ಆಸ್ಪತ್ರೆಯಲ್ಲಿ ಆರೋಪಿಯನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಡೆಮುರಿ ಕಟ್ಟಿದ್ದಾರೆ, ವಶಕ್ಕೆ ಪಡೆದುಕೊಂಡಿದ್ದಾರೆ. ಟೂ ವೀಲರ್ ವೆಹಿಕಲ್ ಗಾಡಿ ನಂಬರ್ KA 03 HK 3284. ಸುಮಾರು 20 ಎಫ್ಐಆರ್ ಕೇಸ್ ದಾಖಲಿಸಲಾಗಿದೆ. ವೇದಮೂರ್ತಿ, NKS TV4 news, Bengaluru.